ನಮಸ್ಕಾರ, ನೀವ್ ನೋಡ್ತಾ ಇರೋ Nimma Kannada News. ನಾನು ಪ್ರಿಯಾ.
ಇಂಥ ನನ್ನ ಮೇಲೆ ಹಗುರವಾಗಿ ಮಾತಾಡಿದ್ರೆ ನಾನು ಟಾಲರೇಟ್ ಮಾಡೋದಿಲ್ಲ. ಒಂದು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ನನಗೆ ಅದಕ್ಕೆ ಸಂಬಂಧ ಇಲ್ಲ. ಅವರು ಯತ್ನಾಳ್ ಅವರು ಎಲ್ಲರಿಗೂ ಬೈತಾರೆ, ನನಗೂ ಬೈದಿದ್ರಲ್ಲ ಮೊನ್ನೆ, ನನಗೂ ಬೈದಿರಲ್ಲ, ನಾನು ಬಿಡ್ಬೇಕಂತ ತಿಳಿದ ಹಾಗೆ ಇವತ್ತು ಅನೇಕ ದಶಕಗಳಿಂದ ಇವತ್ತು ಕೇಂದ್ರ ಬಸ್ ನಿಲ್ದಾಣ ವಿಜಯಪುರ ನಗರದ ಮುಂದೆ ರಾಣಿ ಚೆನ್ನಮ್ಮ ಅವರ ಮೂರ್ತಿ ಪ್ರತಿಷ್ಠಾಪನೆ ಆಗಬೇಕು ಅಂಥೇಳಿ ನಮ್ಮ ಹಿರಿಯರೆಲ್ಲನೂ ಕೂಡ ವಿಶೇಷವಾಗಿ ಶಂಕರಗೌಡ ಪಾಟೀಲರು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ರು. ಆದರೆ ಅಲ್ಲಿ ಭಾಳಷ್ಟು ಇಕ್ಕಟ್ಟಿನಲ್ಲಿರುವಂಥದ್ದಂದ್ರೆ ಮತ್ತು ಈ ಎಲ್ಲ ಬಸ್ಗಳು ಎಲ್ಲನೂ ಕೂಡ ಅಲ್ಲೆಲ್ಲನೂ ಕೂಡ ಟ್ರಾಫಿಕ್ ಇರೋದ್ರಿಂದ ಮತ್ತು ಸುಪ್ರೀಂ ಕೋರ್ಟಿನ ಒಂದು ನಿರ್ದೇಶನ ಕೂಡ ಈಗ ಈ ರಸ್ತೆ ಮಧ್ಯದಲ್ಲಿ ಒಂದು ದಿವಸ ಇರಬಾರ್ದು, ಹೀಗೆ ಅನೇಕ ಕಾರಣಗಳಿಂದ ಅನೇಕ ದಶಕಗಳಿಂದ ಇವತ್ತು ಈ ಒಂದು ರಾಣಿ ಚೆನ್ನಮ್ಮ ಅವರ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಿಕ್ಕಾಗಿರಲಿಲ್ಲ. ತದನಂತರ ನಾನು ಹಿಂದೆ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟು ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದಾಗ ಇವತ್ತು ಎಲ್ಲ ಹಿರಿಯರ ಒಂದು ಕೋರಿಕೆ ಮೇರೆಗೆ ಆಳೂರವರು, ಶಂಕರಗೌಡ ಪಾಟೀಲರು, ಇಂಥ ಎಲ್ಲ ಮತ್ತು ದಿವಸ ಹಿರಿಯರ ಒಂದು ಒಂದು ಆಶೆಯಂತೆ ನಾನು ಅಲ್ಲಿ ನಮ್ಮ ಬಸ್ ಸ್ಟ್ಯಾಂಡ್ನಲ್ಲಿ ಬಸ್ ಸ್ಟ್ಯಾಂಡ್ನಲ್ಲಿ ಒಂದು ಜಾಗವನ್ನು ಅವತ್ತು ದಿವಸ ಕೊಡಿಸಿ, ಎಷ್ಟಿತ್ತು ಸೈಜ್ ಅದು? ಹಾಂ, ಎಷ್ಟು ಅದೇ ಎಷ್ಟು ಸೈಜ್ ಎಷ್ಟು? ಹಾಂ, ಫಾರ್ಟಿ ಬೈ ಸಿಕ್ಸ್ಟಿನಾ? ಫಾರ್ಟಿ ಬೈ ಫಿಫ್ಟಿನಾ ಸಿಕ್ಸ್ಟಿನ? ಫಾರ್ಟಿ ಬೈ ಸಿಕ್ಸ್ಟಿ ಒಂದು ಅಂದರೆ ಎರಡು ಸಾವಿರದ ನಾಲ್ಕುನೂರು ಚದರಡಿ ಇವತ್ತು ಬಸ್ ಸ್ಟ್ಯಾಂಡ್ ಆವರಣದಲ್ಲಿ ಅದಕ್ಕೆ ಜಾಗವನ್ನು ಸರ್ಕಾರದಿಂದ ಆದೇಶ ಮಾಡಿಸಿ ಕೊಟ್ಟು ಅಂದು ಅಂದಿನ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಆಮೇಲೆ ಕೂಡಲ ಸಂಗಮದ ಪರಮ ಪೂಜ್ಯ ಶ್ರೀ ಪಂಚಮಸಾಲಿ ಪೀಠದ ಶ್ರೀಗಳು ಜಯಮೃತ್ಯುಂಜಯ ಸ್ವಾಮೀಜಿಯವರು, ನಾವು ಮತ್ತು ಇನ್ನಿತರೆಲ್ಲರೂ ಕೂಡಿ ಜನಪ್ರತಿನಿಧಿ ಕೂಡಿ ಅದನ್ನು ಭೂಮಿ ಪೂಜೆಯನ್ನು ಕೂಡ ಮಾಡಿದ್ವಿ. ಈಗ ಆ ಮೂರ್ತಿ ತಯಾರಾಗಿದೆ, ಅದು ಉದ್ಘಾಟನೆಗೆ ಸಜ್ಜುಗೊಂಡಿದೆ. ಎಲ್ಲರ ಆಶಯ ರಾಣಿ ಚೆನ್ನಮ್ಮನವ್ರ ಜಯಂತಿ ದಿವಸ ಈ ಸಲ ಜಯಂತಿಯನ್ನು ವಿಜಯಪುರ ನಗರದಲ್ಲೇ ರಾಜ್ಯ ಮಟ್ಟದ ಸಮ್ಮೇಳನ ಆಯ್ಕೆ ಆಗಬೇಕು ಅಂತೇಳಿ ಕೋರಿಕೆಯಾಗಿತ್ತು. ಆದರೆ ಮುಖ್ಯಮಂತ್ರಿಗಳು ಅವತ್ತು ಮೈಸೂರಿನ ಕಾರ್ಯಕ್ರಮ ಇರೋದ್ರಿಂದ ಅದು ಮಾಡಲಿಕ್ಕೆ ಆಗಲಿಲ್ಲ. ಈಗ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ. ಒಂಬತ್ತನೇ ತಾರೀಕಿಗೆ ಮುಖ್ಯಮಂತ್ರಿಗಳು ಬಂದು ಆ ಮೂರ್ತಿಯ ಕಿತ್ತೂರು ರಾಣಿ ಚೆನ್ನಮ್ಮನವರ ಮೂರ್ತಿಯನ್ನು, ಯಾಕಂದರೆ ತಮ್ಗೆ ಗೊತ್ತಿದೆ, ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮನವರು ಇವತ್ತು ಇಡೀ ದೇಶದ ಒಂದು ಆಸ್ತಿ. ಈ ದೇಶದ ದೇಶಕ್ಕೆ ಸ್ವಾತಂತ್ರ್ಯ ಸಿಗಲಿಕ್ಕೆ ಹೋರಾಟ ಮಾಡಿದಂಥ ಮಹಾತಾಯಿ ಅವ್ರನ್ನ ನಾವು ಗೌರವಿಸುವಂಥದ್ದು, ಮುಂದಿನ ಪೀಳಿಗೆಗೆ ಅವರ ಆದರ್ಶಗಳನ್ನ ತಿಳಿಸುವಂಥದ್ದು, ಅವ್ರ ಶೌರ್ಯವನ್ನು ತಿಳಿಸುವಂಥದ್ದು ನಮ್ಮೆಲ್ಲರ ಕರ್ತವ್ಯ ಆಗಿದೆ. ಸರ್ಕಾರ, ಜನಪ್ರತಿನಿಧಿಗಳ, ಜನರ ಕರ್ತವ್ಯ ಆಗಿದೆ. ಅದ್ರ ಜೊತೆಗೆ ನಾನು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿಕೊಂಡೆ, ಈಗ ರಾಣಿ ಚೆನ್ನಮ್ಮ ಅವ್ರ ಮೂರ್ತಿ ನಾವು ಆ ಬಸ್ ಸ್ಟ್ಯಾಂಡ್ನಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀವಿ, ಅವರೇ ಬಂದು ಭೂಮಿ ಪೂಜೆಯನ್ನು ಮಾಡಿದ್ದಾರೆ. ಆ ಬಸ್ ನಿಲ್ದಾಣಕ್ಕೆ ಇವತ್ತು ನಾನೇ ಒಂದು ಪ್ರಸ್ತಾವನೆ ಕೊಟ್ಟು ಇದನ್ನು ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮನವರ ಕೇಂದ್ರ ಬಸ್ ನಿಲ್ದಾಣ ಅಂತೇಳಿ ನಾಮಕರಣ ಆಗಬೇಕು ಅಂತ ಹೇಳಿದ್ಮೇಲೆ ಮುಖ್ಯಮಂತ್ರಿಗಳು ಸಂತೋಷದಿಂದ ಒಪ್ಪಿ, ಅವರು ಕೂಡ ರಾಮಲಿಂಗಾರೆಡ್ಡಿ ಅವರು ನಮ್ಮ ಸಾರಿಗೆ ಸಚಿವರು ಇಬ್ಬರು ಒಪ್ಪಿ ಇವತ್ತು ಅದನ್ನು ವೀರರಾಣಿ ಕಿತ್ತೂರು ಚೆನ್ನಮ್ಮ ಬಸ್ ನಿಲ್ದಾಣ ಅಂತ ಹೇಳಿ ಸಹ ಘೋಷಣೆಯನ್ನು ಕೂಡ ಸರ್ಕಾರ ಆದೇಶವನ್ನು ಕೂಡ ಮಾಡಿದೆ. ಈ ಎರಡೂ ಕಾರ್ಯಕ್ರಮಗಳು ಇವತ್ತು ದಿವಸ ಒಂಬತ್ತನೇ ತಾರೀಕಿಗೆ ಆಗ್ತದೆ. ಟೈಮ್ ನಾನು ತಿಳಿಸ್ತೇನೆ, ಯಾಕಂದ್ರೆ ಅವರು ಮುಖ್ಯಮಂತ್ರಿಗಳು ಇಲ್ಲಿ ಬಂದು ಇಲ್ಲಿ ವಿಜಯಪುರದಲ್ಲಿ ಅವತ್ತು ರಾತ್ರಿ ಹಾಲ್ಟ್ ಮಾಡ್ತಾರೆ. ಒಂಬತ್ತನೇ ತಾರೀಕು ಹಾಲ್ಟ್ ಮಾಡಿ ಮರುದಿನ ಗುಲ್ಬರ್ಗಾ ಜಿಲ್ಲೆಯಲ್ಲಿ ಜೇವರ್ಗಿಯಲ್ಲಿ ಅವರ ಕಾರ್ಯಕ್ರಮಗಳಿದ್ದಾವೆ. ಹೀಗಾಗಿ ಆ ಕಾರ್ಯಕ್ರಮವನ್ನು ಹೊಂದಿಸ್ಕೊಳ್ಳುವಂಥ ಕೆಲಸ ಇವತ್ತು ಜಿಲ್ಲಾಧಿಕಾರಿಗಳು ನಾವು ಮಾಡ್ತಾ ಇದ್ದೀವಿ. ಪ್ರಮುಖವಾಗಿ ಅವರು ಮುಖ್ಯಮಂತ್ರಿಗಳು ಬಂದು ವೀರರಾಣಿ ಚೆನ್ನಮ್ಮ ಅವರ ಮೂರ್ತಿಯನ್ನು ಅನಾವರಣ ಮಾಡಿ ನಾಮಫಲಕವನ್ನು ಅದನ್ನು ಅವತ್ತು ದಿವಸ ಅನಾವರಣಗೊಳಿಸಿ ಆ ಹೆಸರನ್ನು ಅದು ಮಾಡಿ ಘೋಷಣೆಯನ್ನು ಮಾಡಿ, ತದನಂತರ ಸೈಕ್ಲಿಂಗ್ ವೆಲೋಡ್ರೋಮ್ ಸೈಕ್ಲಿಂಗ್ ವೆಲೋಡ್ರೋಮ್ ಬರ್ತಾರೆ. ಆ ಸೈಕ್ಲಿಂಗ್ ವೆಲೋ ವೆಲೋಡ್ರೋಮ್ನು ಕೂಡ ಭಾಳ ದಿವಸದ ಆಶಯ ಆಗಿದೆ. ಸೈಕ್ಲಿಸ್ಟ್ ನಮ್ಮ ವಿಜಯಪುರ ಜಿಲ್ಲೆಯವರು ಭಾರತ ದೇಶ ಅಂತಾರಾಷ್ಟ್ರೀಯ ಮಟ್ಟದಲ್ಲೆಲ್ಲ ಮಾಡಿದ್ದಾರೆ. ಮಹದಾಶಿ ಇವತ್ತಿನ ದಿವಸ ಇದೇ ಆ ಸೈಕ್ಲಿಂಗ್ ವೆಲೋಡ್ರೋಮನ್ನು ಕೂಡ ಉದ್ಘಾಟನೆ ಮಾಡ್ತಾರೆ. ತದನಂತರ ಮತ್ತೆ ನಾವು ಎರಡು ಜಾಗ ಇಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಭವನದಲ್ಲೇ ಕಾರ್ಯಕ್ರಮ ಮಾಡಬೇಕು ಅನ್ನೋದು, ಯಾಕಂದರೆ ಈ ಒಂದು ಭವನಕ್ಕೆ ನಾವು ಹಿಂದೆ ನೀರಾವರಿ ಸಚಿವನಾಗಿದ್ದಾಗ, ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದಾಗ ಎಲ್ಲರ ಒಂದು ನಮ್ಮ ಆಳೂರವರು ಎಲ್ಲ ಸ್ನೇಹಿತರು ಬಂದು ಮುಖ್ಯಮಂತ್ರಿಗಳಿಗೆ ಇವತ್ತು ನಾವು ಮನವಿಯನ್ನು ಮಾಡಿದ್ದೀವಿ. ಯಾಕಂದರೆ ಇದು ಇನ್ನೂ ಕೆಲಸ ಅರ್ಧಕ್ಕೆ ನಿಂತಂಥ ಸಂದರ್ಭದಲ್ಲಿ ಎರಡು ಕೋಟಿ ರೂಪಾಯಿ ಇವತ್ತು ದಿವಸ ನಾವು ಅನುದಾನ ಕೊಡಬೇಕು ಅಂತ ಕೇಳಿದ್ವಿ. ಆದರೆ ನಾವು ಅದನ್ನು ಮೂರು ಕೋಟಿ ರೂಪಾಯಿ ಅನುದಾನ ಕೊಡಿಸಿದ್ವಿ. ಮೂರು ಕೋಟಿ ಅನುದಾನವನ್ನು ಕೊಡಿಸಿ ಇವತ್ತು ಇಷ್ಟು ಒಂದು ಸುಸಜ್ಜಿತವಾದಂಥ ಎಲ್ಲರಿಗೂ ಬೇಕಾಗಿದ್ದಂಥದ್ದು ಒಂದು ಒಳ್ಳೆಯ ಭವನ ಇವತ್ತು ದಿವಸ ವಿಜಯಪುರ ನಗರಕ್ಕೆ ಅವಶ್ಯಕತೆ ಇತ್ತು. ಇದರಿಂದ ಎಲ್ಲ ಕಾರ್ಯಕ್ರಮಗಳು ಇವತ್ತು ಮದುವೆ ಕಾರ್ಯಕ್ರಮಗಳಿರ್ಬೋದು, ಇನ್ನಿತರ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮಕ್ಕೂ ಕೂಡ ಇವತ್ತು ದಿವಸ ಅನುಕೂಲ ಆಗಿದೆ. ಇಲ್ಲಿನೇ ಕಾರ್ಯಕ್ರಮ ಮಾಡಬೇಕು ಅಂಥೇಳಿ ಎಲ್ಲರ ಆಶಯ ಆಗಿದೆ. ಇಲ್ಲೇ ಕಾರ್ಯಕ್ರಮನ ಸರ್ಕಾರಿ ಕಾರ್ಯಕ್ರಮನೂ ಕೂಡ ಇಲ್ಲಿನೇ ಜೊತೆಗೆ ಗುರುರಾಣಿ ಕಣ್ಣು ಚೆನ್ನಮ್ಮ ಚೆನ್ನಮ್ಮನವ್ರದ್ದು ಕೂಡ ಸರ್ಕಾರಿ ಕಾರ್ಯಕ್ರಮ, ಯಾಕಂದ್ರೆ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಆಗ್ತದಂತ ಅದು ಮತ್ತು ಇದನ್ನೆಲ್ಲನೂ ಕೂಡಿಸಿ ಜೊತೆಗೆ ನಮ್ಮ ವಿಜಯಪುರ ಮಹಾನಗರ ಪಾಲಿಕೆಗೆ ನೂರ ನಲವತ್ತು ಕೋಟಿ ನೂರ ಐವತ್ತು ಕೋಟಿ ರೂಪಾಯಿ ಅದಕ್ಕೂ ಚಾಲನೆ ಕೊಡ್ತಾರೆ. ಮತ್ತು ನಮ್ಮ ವೆಲೋಡ್ರೋಮ್ಗೂ ಕೂಡ ಇಲ್ಲೇ, ಅದು ಕಾರ್ಯಕ್ರಮ ಕೂಡ ಇಲ್ಲೇ ಆಗ್ತದೆ. ಡ್ರಾಫ್ಟನ್ನು ದಿವಸ ಕೇಂದ್ರ ಸರ್ಕಾರಕ್ಕೆ ಬರೆಯುವಂಥದ್ದನ್ನು ಮಾಡಕ್ಕೆ ಮುಖ್ಯಮಂತ್ರಿಗಳಿಂದ ಹೋಗಬೇಕು ಅಂತ ಹೇಳಿ ಆ ಡ್ರಾಫ್ಟನ್ನು ಚೀಫ್ ಸೆಕ್ರೆಟರಿ ಶಾಲಿನಿ ರಜನೀಶ್ ಅವರು ಕೊಟ್ಟಿದ್ದೇನೆ. ಅವರು ಮುಖ್ಯಮಂತ್ರಿಗಳು ಕೂಡ ಬರೀತಾರೆ. ನಾವು ಫಾಲೋ ಅಪ್ ಮಾಡಿ ಒಟ್ಟಾರೆ ಶೀಘ್ರದಲ್ಲಿ ಆ ಎನ್ವಿರಾನ್ಮೆಂಟ್ ಕ್ಲಿಯರೆನ್ಸ್ ಏನು ಗಂಡಾಂತರ ನಮ್ಮ ಮುಂದೆ ಇತ್ತು, ಆ ಇಕ್ಕಟ್ಟಿಗೆ ನಾವು ಸಿಕ್ಕೊಂಬಿದ್ದಿದ್ವಿ. ಅದರಿಂದ ಈಗ ನಾವು ಸ್ವಲ್ಪ ಮಟ್ಟಿಗೆ ಅವತ್ತು ದಿವಸ ಬಹುತೇಕ ಅವತ್ತು ದಿವಸ ನೆಮ್ಮದಿಯನ್ನು ಹೊಂದಿದ್ದೀವಿ. ಇದರಿಂದ ಸ್ವಲ್ಪ ಹೊತ್ತು ಸಮಯ ತಗೋಬೋದು. ಇದರಿಂದ ಒಂದು ಪರಿಸ್ಥಿತಿ ಹೆಂಗಿತ್ತಂದರೆ ಏನಪ್ಪ ಅದು ಎಷ್ಟು ವರ್ಷಗಳ ನೆನಗುದಿಗೆ ಬೀಳ್ತದೆ ಅನ್ನೋ ಸುಪ್ರೀಂ ಕೋರ್ಟ್ನಲ್ಲಿ ನಮ್ಮ ವಿರೋಧ ಆಗಿತ್ತು. ನಮಗೆ Supreme Court judgment was against us, ನಮ್ಮ ವಿರೋಧ ಆಯಿತು. ವಿರೋಧ ಆಗಿದ್ದನ್ನು ನಾನು ಕಪಿಲ್ ಸಿಬಲ್ ಅವ್ರಿಗೆ ಮಾಡಿಸಿ ನಾವೇ ಅದನ್ನು ಎಲ್ಲ ಪಾಯಿಂಟ್ಸ್ ಎಲ್ಲ ಕೊಟ್ಟು ಈಗ ಇವೆಲ್ಲ ಗೌರ್ಮೆಂಟ್ ಪ್ರಾಜೆಕ್ಟ್ಸು, ಏರ್ಪೋರ್ಟು ಪಬ್ಲಿಕ್ಕಿಗೆ ಅನುಕೂಲ ಆಗುತ್ತು, ಸರ್ಕಾರ ಇನ್ವೆಸ್ಟ್ಮೆಂಟ್ ಮಾಡಿದೆ ಹೀಗೆಲ್ಲ ಹೇಳಿ. ಮತ್ತು ಆ ಕಡೆಯೂ ಕೂಡ ಬೇರೆ ಬೇರೆ ಪ್ರಾಜೆಕ್ಟ್ಸ್ನಲ್ಲಿ ಇವತ್ತು ತುಷಾರ್ ಮೆಹ್ತಾ ಇರ್ಬೋದು, ಇನ್ನೊಬ್ಬರು ನಮ್ಮ ಫಾರ್ಮರ್ ಅಟಾರ್ನಿ ಜನರಲ್ ಯಾರು ಇರ್ಬೋದು, ಅವರೆಲ್ಲನೂ ಕೂಡ ಇದು ಮಾಡಿಸಿ ಒಂದು ಕಾಮನ್ ಆಗಿ ಇದನ್ನು ಫೈಟ್ ಮಾಡಿ ಮತ್ತು ಕಪಿಲ್ ಸಿಬಲ್ ಅವರು ಕೂಡ ಭಾಳ ಒಳ್ಳೆ ರೀತಿಯಿಂದ ಆರ್ಗ್ಯುಮೆಂಟನ್ನು ಮಾಡಿ ಇವತ್ತು ಕೋರ್ಟ್ ಕನ್ವಿನ್ಸ್ ಮಾಡಿದ್ರಿಂದ ಇದು ಎಸ್ ಒ ಪಿ ಮಾಡಬೇಕು ಅಂತ ನಿರ್ದೇಶನ ಕೊಟ್ಟಿದ್ದಾರೆ ಮತ್ತು ಲಾರ್ಜರ್ ಬೆಂಚ್ಗೆ ಇದು ಮಾಡಿದ್ರಿಂದ ನಾವು ಈ ಕೂತಿನಿಂದ ಬಹುತೇಕ ಪಾರಾಗಿದ್ದೀವಿ ಅಂತೇಳಿ ನನಗೆ ಇದು ವಿಶ್ವಾಸ ಇದೆ. ಮತ್ತು ಅದು ಕೆಲವೇ ತಿಂಗಳಲ್ಲಿ, ಇವತ್ತು ಐದಾರು ತಿಂಗಳಲ್ಲಿ ನಾವು ಅದನ್ನು ಹೊರಗಡೆ ಬರ್ತೀವಿ ಅಂಥೇಳಿ ಒಂದು ಬಲವಾದ ನಂಬಿಕೆ ನನಗಿದೆ.
ಸರ್, ಪಕ್ಕದ ಜಿಲ್ಲೆಯಲ್ಲಿ ಚಾಳುಕ್ಯ ಉತ್ಸವ, ರನ್ನ ಉತ್ಸವ ಪ್ರತಿ ವರ್ಷ ನಡೀತದೆ.
ಆ
ಬಾಗಲಕೋಟೆ ಜಿಲ್ಲೆಯಲ್ಲಿ ಚಾಳುಕ್ಯ ಉತ್ಸವ,
ನವರಸ ಪರ್ವ ಉತ್ಸವ.
ನವರಸ್ಪರ್ ನವರಹಾದ ಅನ್ನೊಂದಾಗೆ ಇನ್ನೊಂದಾಗೆ ನವರೋಸ್ಪರ್ ಉತ್ಸವವನ್ನು ನಾವು ಮಾರ್ಚ್ ಎಂಡಿಗೆ ಮಾಡಬೇಕು ಅಂತೇಳಿ ನಾವು ವಿಚಾರ ಮಾಡಿದ್ದೀನಿ.
ಉತ್ಸವ ಪ್ರತಿ ವರ್ಷ ನಡೀತಾ ಇದೆ.
ಮಾರ್ಚ್ ಎಂಡಿಗೆ ನವರೋಸ್ಪರ್ ಉತ್ಸವವನ್ನು ಮಾಡ್ತೀವಿ.
March end.
Sir, C M ಬರ್ತಿದ್ದಾರೆ. ಜಿಲ್ಲೆಯ ಜನರ ನಿರೀಕ್ಷೆನೂ ಜಾಸ್ತಿ ಇದೆ. ಆ, ಏನಂದ್ರೆ ಮೇಯ್ನಾಗಿ ಒಂದು ಮೂರು ದಿನ ಆಗ್ತಾ ಬಂತು ಮೆಡಿಕಲ್ ಕಾಲೇಜಿಗೋಸ್ಕರ. ಇದು ದಿನ ದಿನ ಒಂಥರ.
ಅದೇ ನೋಡಿ, ಮೆಡಿಕಲ್ ಮೆಡಿಕಲ್ ನಾನು ಭಾಳ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ನಿಮಗೆ. ಮೆಡಿಕಲ್ ಕಾಲೇಜ್ ವಿಚಾರದಲ್ಲಿ ಇವತ್ತು ಏನೂ ಗೊಂದಲಗಳಿಲ್ಲ. ಸರ್ಕಾರ ಕೆಲವೊಂದು ಜಿಲ್ಲೆಗಳಲ್ಲಿ ಸರ್ಕಾರಿ ಘೋಷಣೆ ಮಾಡಿದರು, ಕೆಲವು ಜಿಲ್ಲೆಗಳು ಪಿ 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 ಮಾಡಿದರು. ಇಲ್ಲಿ ಜನರು ಜನರು ಇವತ್ತು ಸಹ ಪಿ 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 ಬೇಡ, ಸರ್ಕಾರ ಆಗಬೇಕು ಅಂತ ಹೇಳಿದ್ರು. ನಾನು ಮುಖ್ಯಮಂತ್ರಿಗಳನ್ನ ಅವತ್ತು ಭೇಟಿ ಮಾಡಿಸಿದ್ದೇನೆ. ಭೇಟಿ ಮಾಡಿಸಿದ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಪತ್ನಿಯವರಿಗೆ ಹುಷಾರಿರಲಿಲ್ಲ ಅವತ್ತು ದಿವಸ. ಅಂಥ ಒಂದು ಇದರಲ್ಲಿ ಕೂಡ ನಾನೇ ಅವ್ರನ್ನ ಕರ್ಕೊಂಡು ಹೋಗಿ ನಮ್ಮ ಮನೆಗೆ ಭೇಟಿ ಆದರು. ಭೇಟಿ ಮಾಡ್ಕೊಂಡು ಆಫೀಸ್ಗೆ, ಆಫೀಸ್ನಿಂದ ಬಂದವರು ಬೈರತಿ ಸುರೇಶ್ ಚೇಂಬರ್ನ ಕೂಡಿಸಿ ಮುಖ್ಯಮಂತ್ರಿಗಳು ಭೇಟಿ ಮಾಡಿಸಿದ್ದೀನಿ. ಆ ಭೇಟಿ ಮಾಡಿಸಿದಾಗ ಅವರು ತಮ್ಮ ತಮ್ಮ ವಾದ ಹೇಳಿದರು, ನಮ್ಗೆ ನಾಲ್ಕು ದಿವಸ ತಡ ಆಗಲಿ, ಅದರ ಸರ್ಕಾರದೇ ಆಗಬೇಕು, ಪಿ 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 ಬೇಡ ಅಂತ ಹೇಳಿದಾರೆ. ಆಯಿತು ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆದರೆ ಇವರು ಅದಾದಮೇಲೆ ಇವತ್ತು ಅಲ್ಲಿಗೆ ನಿಲ್ಲಿಸ್ಬೇಕಾಗಿತ್ತು. ತದನಂತರ ಎರಡು ಸಲ ಕ್ಯಾಬಿನೆಟ್ನಲ್ಲಿ ಹೇಳಿದೆ ನಾನು. ಕ್ಯಾಬಿನೆಟ್ನಲ್ಲಿ ಮೊನ್ನೆನೂ ಕೂಡ ರಾಜೀವ್ ಗಾಂಧಿದು ಕೂಡ ಇದಕ್ಕೆ ಬಂದಾಗ, ಫಂಡ್ಸ್ ಇದು ಬಂದಾಗ ನಾನು ಹೇಳಿದ್ದೀನಿ. ಅವಾಗ ಇನ್ನೋರ್ವ ಸಚಿವರು ಕೂಡ ಶಿವಾನಂದ ಪಾಟೀಲ್ ಪಕ್ಕದಾಗಿದ್ದರು, ಅವರು ಕೂಡ ಅವತ್ತೂ ಕೂಡ ಹೇಳಿದ್ದೀನಿ, ಹಿಂದೆನೂ ಕೂಡ ಒಮ್ಮೆ ಹೇಳಿದ್ದೀನಿ. ಆದರೆ ಇವರು ಬರೆದು ಕೊಡಬೇಕು, ಇದು ಕೊಡಬೇಕು ಅಂತಂದು ಆ ಸರ್ಕಾರದಲ್ಲಿ ಆ ರೀತಿ ಪದ್ಧತಿ ಇಲ್ಲ. ಸುಮ್ಮನೆ ಅನವಶ್ಯಕ ಬೇಡ. ಇನ್ನೊಮ್ಮೆ ಭೇಟಿ ಮಾಡ್ತೀನಿ ಮುಖ್ಯಮಂತ್ರಿಗಳು, ಇನ್ನೊಮ್ಮೆ ಅವ್ರನ್ನ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡ್ತೀನಿ. ಸಾಧ್ಯ ಆದಷ್ಟು ಆ ಒಂಬತ್ತರಂದ್ರೆ ಭಾಳ ಲೇಟ್ ಆಗ್ತದೆ. ಅದಕ್ಕಿಂತ ಮುಂಚಿತವಾಗಿ ಈ ವಾರದಲ್ಲಿ ಒಂದು ದಿವಸ ಮುಖ್ಯಮಂತ್ರಿಗಳ ಸಮಯ ತಗೊಂಡು ಭೇಟಿ ಮಾಡಿಸಿ ಮುಖ್ಯಮಂತ್ರಿಗಳಿಂದ ಇಲ್ಲಿ ಸರ್ಕಾರಿ ಕಾಲೇಜ್ ಮಾಡಲಿಕ್ಕೆ ಒಂದು ದಿವಸ ನಾವು ಇದನ್ನು ಒಪ್ಪಿಸುವಂಥ ಕೆಲಸವನ್ನು ಒಂದು ದಿವಸ ನಾನು ಮಾಡ್ತೇನೆ. ಆದರೆ ಇವರು ಹೇಳಿದಾಗೆ ನಮಗೆ ಬರೆದು ಕೊಡಬೇಕು, ಹೀಗೆ ಕೊಡಬೇಕು, ಅದು ಬಹುಶಃ ಸರ್ಕಾರದ ವ್ಯವಸ್ಥೆಯಲ್ಲಿ ಆ ರೀತಿ ಎಲ್ಲಿಂದ ಕೂಡ ಆಗಲ್ಲ.
ಅಂದ್ರೆ ಸರ್ಕಾರದ ಸ್ಪಷ್ಟ ನಿಲುವು ಏನು?
ಸರ್ ಈಗ ಎಷ್ಟು
ಮುಖ್ಯಮಂತ್ರಿಗಳು ಭೇಟಿ ಮಾಡಿದ್ ಮಾಡ್ತೀನಿ ನಾನು. ಮುಖ್ಯಮಂತ್ರಿ ಭೇಟಿ ಮಾಡಿಸಿ, ಅವ್ರು ಭೇಟಿ ಮಾಡಿಸಿ ನಾನು ಕೂಡ ಒಂದು ಬಲವಾದಂಥ ಒಂದು ಒತ್ತಾಯ ಮಾಡ್ತೀನಿ. ಒಟ್ಟಾರೆಯಲ್ಲಿ ಸರ್ಕಾರಿ ಕಾಲೇಜ್ ಆಗುವಂತಿರೋದ್ರಿಂದ ನಾವು ಏನು ಪ್ರಯತ್ನ ಮಾಡಬೇಕು ಎಲ್ಲ ರೀತಿಯ ಪ್ರಯತ್ನ ಮಾಡ್ತೀವಿ ಭಾಳ ಸ್ಪಷ್ಟವಾಗಿ.
ಒಂದು ಒಂದು ಸ್ಪಷ್ಟತೆ ಬರ್ತಾ ಇಲ್ಲ ಸರ್ಕಾರದಿಂದ. ನಾವು ಪಿ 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 ಕೈ ಬಿಡ್ತಾ ಇದ್ದೀವಿ ಅನ್ನುವಂಥ ಸ್ಪಷ್ಟತೆನೇ ಇಲ್ಲ. ನೀವು ವೆದರ್ you are right
ನೀವು ಅದೇನೋ ಕೇಳ್ತೀಯಲ್ಲಪ್ಪ, ಕೇಂದ್ರ ಸರ್ಕಾರದವ್ರು ಈಗ ಅನೌನ್ಸ್ ಮಾಡಿದ್ದಾರೆ ಪಿ ಪಿ ಪಿಯನ್ನು. ನಾನು ಓದಿರಲ್ಲ ಪೇಪರ್ನಲ್ಲಿ. ಸೆಂಟ್ರಲ್ ಗೌರ್ಮೆಂಟ್ನವರು P P P models announce ಮಾಡಿದ್ದಾರೆ ಇವತ್ತೊಂದು ದಿವಸ. ರಾಷ್ಟ್ರದ ಹನ್ನೊಂದು ಮೆಡಿಕಲ್ ಕಾಲೇಜ್ ಕೊಟ್ಟಿದ್ದಾರೆ ಈಗ. ಆದರೆ ಇಲ್ಲಿ ಜನರ ಭಾವನೆ, ಇಲ್ಲಿ ಜನರ ಭಾವನೆ ಶೇರ್ ಮಾಡ್ತೀನಿ ನಾನು, ಶೇರ್ ಮಾಡ್ತೀವಿ. ಇದು ಕೇಂದ್ರ ಸರ್ಕಾರದ್ದು ಏನ್ರಿ, ಕೇಂದ್ರ ಸರ್ಕಾರದವ್ರು ಏನು ಪಿ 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 ಮೇಲೆ ಮಾಡ್ತಾ ಇದಾರೆ ಅದನ್ನ ಶೇರ್ ಮಾಡ್ತೀನಿ ನಿಮಗೆ. ಇವತ್ತು ರಾಷ್ಟ್ರಾದ್ಯಂತ ಪಿ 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 ಮೇಲೆ ಮಾಡ್ತಾ ಇದ್ದಾರೆ. ಆದ್ರೆ ನಾವು ಇಲ್ಲಿ ಜನರ ಭಾವನೆ ಮೇಲೆ ಹೋಗ್ತೀವಿ. ಜನರು ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕಂತಿದ್ದಾರೆ, ಸರ್ಕಾರಿ ಮೆಡಿಕಲ್ ಕಾಲೇಜ್ನೇ ಮುಖ್ಯಮಂತ್ರಿಗಳಿಗೆ. ಆದ್ರೆ ಇವತ್ತು ನಾಳೆ ಅದು ಹೇಳಕ್ಕಾಗಲ್ಲ. ಬರ್ದು ಕೊಡಿ, ಬಿಡ್ದು ಕೊಡಿ, ಈ ರೀತಿ
ಒಂದು ಅಧಿಕೃತ ಘೋಷಣೆ ಮಾಡಿದ್ರೆ ಇದು ಇರ್ತದೆ ಅಂತ.
ಎಲ್ಲ ಆಯ್ತು. ಸರ್ಕಾರನೇ ಮಾಡ್ತೀವಪ್ಪ, ಪಿ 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 ಮಾಡಂಗಿಲ್ಲ ಅಂತ ಹೇಳಿದ್ರೆ ಆಯ್ತಲ್ಲ, ಶೀಘ್ರವಾಗಿ ಮಾಡ್ತೀವಿ ಅಂತ ಹೇಳ್ತೀವಿ ಅಷ್ಟೇ. ಬರ್ದು ಕೊಡಿ, ಈ ಡೇಟ್ ಕೊಡಿ, ಇವತ್ತೇ ಮಾಡ್ತೀವಿ, ಅದೆಲ್ಲ ನಡೀತದ? ಸುಮ್ಮನೆ ಬಿಡಿ. ಮಾಡ್ತೀನಿ, ಮುಖ್ಯಮಂತ್ರಿಗಳು ಭೇಟಿ ಮಾಡ್ತೀನಿ. ಭೇಟಿ ಮಾಡಿಸಿ ನಾನು ಕೂಡ ಎಲ್ಲಾ ರೀತಿಯ ಪ್ರಯತ್ನಗಳು ಮಾಡ್ತೀನಿ, ಆಯ್ತಾ? Don't worry.
Sir, ಕಳೆದ ಬಾರಿ ಸಿ ಎಂ ಅವರು ಭೇಟಿಯಾದಾಗ ಅವಮಾನ ಮಾಡಿದ್ರು ಅಂತ ಅವ್ರ ಆರೋಪ ಸರ್.
ನೋಡಿ, ಅವ್ರಿಗೆ ಅವತ್ತು ನಾನು ಏನು ಹೇಳಿದೆ, ಅವ್ರ ಮಿಸ್ಸಸ್ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ರು. ಅಂಥದ್ರಲ್ಲಿ ಕೂಡ ನಾವು ಇದು ಮಾಡಬಾರ್ದು ಅಂತೆಲ್ಲ ಭೇಟಿ ಮಾಡಿಸಿ ಏನು ಅವಮಾನ ಆಯ್ತಂತೆ?
ದುಡ್ಡಿಲ್ಲ ಅಂತ.
ಇವರೇ, ನಾನು ಹೇಳ ನಾನು ಹೇಳಿದ ತಪ್ಪಾಗತ್ತೆ. ಇವರೇ ಏನು ಹೇಳಿದ್ರೆ ಗೊತ್ತಲ್ಲಿ ಮುಖ್ಯಮಂತ್ರಿಗಳಿಗೆ, ಎರಡು ವರ್ಷ ಹೋಗ್ಲಿ, ಹತ್ತು ವರ್ಷ ಹೋಗ್ಲಿ, ಹನ್ನೆರಡು ವರ್ಷ ಹೋಗ್ಲಿ ಅಂತ ಹೇಳ್ಯಾರ. ಹೇಳಿದ್ ಕೇಳ್ರು, ಬೇಡ ಅದು ವಿವಾದ ಬೇಡ. ಸುಮ್ಮನೆ ನಾನು ಅದನ್ನ ಕ್ಷುಲ್ಲಕ ರಾಜಕಾರಣ ಮಾಡಕ್ಕೆ ಬಯಸೋದಿಲ್ಲ ಇದರಲ್ಲಿ. ಇವರೇ ಹೇಳ್ಯಾರ ಎರಡು ವರ್ಷ ಬೇಕು, ಹತ್ತು ಎರಡು ವರ್ಷ ಹೋಗ್ಲಿ, ಹತ್ತು ವರ್ಷ ಹೋಗ್ಲಿ, ನಮಗೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಕೊಡಲಿ. ಇನ್ನ ಯಾಕೆ ಹೇಳ್ಬೇಕು ಎರಡು ವರ್ಷ ಹೋಗ್ಲಿ, ಹತ್ತು ವರ್ಷ ಹೋಗ್ಲಿ ಅಂತೇಳಿ? ಅದು ಬೇಡ, ಅವ್ದೇನು ನಾ ಇದು ಮಾಡಕ್ಕೆ ಹೋಗಲ್ಲ. ಒಟ್ಟಾರೆ ನಾನೇ ಇವತ್ತು ದಿವಸ ಲೀಡ್ ತಗೋತೀನಿ, ಮುಖ್ಯಮಂತ್ರಿ ಭೇಟಿ ಮಾಡ್ತೀನಿ, ಒತ್ತಾಯ ಮಾಡ್ತೀನಿ, ಇದನ್ನ ಸಮಸ್ಯೆಯನ್ನ ಬಗೆಹರಿಸ್ತೇನೆ.
ಸರ್, ಒಂದು
ಬಹಳ ಸ್ಪಷ್ಟವಾಗಿ ಹೇಳ್ತೇನೆ, ಸಮಸ್ಯೆವನ್ನ ಮತ್ತೆ ಕೇಳಬೇಡ, ಸಮಸ್ಯೆವನ್ನು ನಾನೇ ಬಗೆಹರಿಸ್ತೇನೆ ಇದನ್ನ.
ಇಲ್ಲ.
Thank you.
Yes sir.
ಮತ್ತೆ ಹೇಳ್ರಿ ನೆಕ್ಸ್ಟ್.
ಯತ್ನಾಳ್ ಪೇಮೆಂಟ್ ಗಿರಾಕಿ ಅಂತ ಹೇಳ್ತಾ ಇದ್ದಾರೆ ಸರ್.
ಯಾರು?
ಇಲ್ಲಿ ಕುಂದ್ರಿಸಿದವ್ರಿಗೆ ಶಿವಾನಂದ ಪಾಟೀಲ್ ಕುಂದ್ರಿಸಿದ್ದಾರೆ ಪ್ರತಿನಿಧಿ.
ಯಾರಿಗೆ? ಯಾರು?
ಹೋರಾಟಗಾರರ ಏನು ಹೋರಾಟ?
ನನಗೆ ಗೊತ್ತಿಲ್ಲ. ನಾನು ನಾನು ಅದು ಹೋರಾಟಗಾರಿಗೆ ಹಂಗೆ ಅವಮಾನಿಸುವಂಥ ಕೆಲಸ ನಾನು ಮಾಡೋದು.
ಅವರು ನಿಮ್ಮ ಹೆಸರು ಹೇಳ್ತಿರ್ತಾ ಇದ್ದಾರೆ ಸರ್.
ಯಾರು?
ಪಿ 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 ಹೋರಾಟಗಾರರು.
ಏನಂತ?
ಆ, ನೀವು ಡಿ ಕೆ ಶಿವಕುಮಾರ್ ಅವರಿಂದ ಮಾತಾಡೋದಕ್ಕೆ ಯತ್ನಾಳ್ ಅವ್ರಿಗೆ ದುಡ್ಡು ಕೊಡ್ತೀರಿ ಅಂತ.
ಏನ್ರಿ?
ಡಿ ಕೆ ಶಿವಕುಮಾರ್ ಅವರಿಂದ ಯತ್ನಾಳ್ ಅವ್ರು ಮಾತಾಡೋದಕ್ಕೆ ನೀವೇ ದುಡ್ಡು ಕೊಡ್ತಿದ್ದೀರಿ ಅಂತ ಪಿ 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 ಹೋರಾಟಗಾರ ಆರೋಪ sir.
D K Shivakumar?
D K Shivakumar ಅವರಿಂದ ಯತ್ನಾಳ್ ಅವ್ರು ಮಾತಾಡೋದಕ್ಕೆ ನೀವು ಫಂಡ್ ಮಾಡ್ತೀರಿ ಅಂತ ಪಿ ಪಿ ಹೋರಾಟಗಾರ ಆರೋಪ ಮಾಡ್ತಾ ಇದ್ದಾರೆ ಸರ್.
ಹಂಗೆ ಮಾಡಿದ್ರೆ ರಾಜಕಾರಣ ಮಾಡ್ತಾರೆ. ನಾನು ರಾಜಕಾರಣ ಮಾಡ್ತೇನೆ.
ಮೊನ್ನೆ ಆರೋಪ ಮಾಡಿದ್ದಾರೆ ಸರ್.
ಮಾಡ್ಯಾರ? ಹಾಗೆ ನಾನು ರಾಜಕಾರಣ ಮಾಡ್ತೇನೆ.
ನಾನು ರಾಜಕಾರಣ ಮಾಡ್ತೀನಿ ಅಂದರೆ ಇದು ಇದು ಅರ್ಥ ಏನಾಯ್ತು? ಏನು ತೋರಿಸ್ತಾ ಇದ್ರು?
ಎತ್ತು ಕಟ್ಟೋದು.
ಪಿ ಪಿ ಪಿದವ್ರು ರಾಜಕಾರಣ ಮಾಡ್ತಾರೆ. ರಾಮಲಿಂಗ ರೆಡ್ಡಿ ಅವರು ನಮ್ಮ, ಯಾಕಂದ್ರೆ ಅವ್ರಿಗೂ ಮಹತ್ವದ ಉತ್ತಮ ಪಾತ್ರ ಇದೆ, ಅವರು ನಮ್ಗೆ ಸಹಾಯ ಮಾಡಿದ್ದಾರೆ. ರಾಮಲಿಂಗ ರೆಡ್ಡಿ ಅವರಿಗೆ, ಆಮೇಲೆ ಶಿವಾನಂದ ಪಾಟೀಲ್ ಅವರು ಸಚಿವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೂ ಕೂಡ ವಿನಂತಿಯನ್ನು ಮಾಡಿಕೊಂಡಿದ್ದಾರೆ. ಮತ್ತು ಎಲ್ಲ ನಗರದ ಶಾಸಕರು, ಯತ್ನಾಳ್ ಅವರು ಇರ್ಬೋದು, ಇನ್ನಿತರ ಎಲ್ಲ ಶಾಸಕರು, ನಮ್ಮ ವಿಜಯಪುರ ಜಿಲ್ಲಾ ಶಾಸಕರು, ಸಂಸದರು, ವಿಧಾನ ಪರಿಷತ್ ಸದಸ್ಯರು, ಜನಪ್ರತಿನಿಧಿಗಳು ಎಲ್ಲರನ್ನ ಕೂಡ ಪ್ರೋಟೋಕಾಲ್ ಪ್ರಕಾರ ಇವತ್ತೊಂದು ದಿವಸ ಎಲ್ಲರನ್ನೂ ಇವತ್ತೊಂದು ದಿವಸ ಒಳಗೊಂಡು ಇವತ್ತು ಇದೊಂದು ಭವ್ಯವಾದಂಥ ಐತಿಹಾಸಿಕ ಕಾರ್ಯಕ್ರಮವನ್ನು, ಇದು ಐತಿಹಾಸಿಕ ಕಾರ್ಯಕ್ರಮ ಇದು ಅನೇಕ ದಶಕಗಳಿಂದ ಶಂಕರಗೌಡ ಬಂದಿಲ್ಲ ಪಾಪ, ಭಾಳ ದಶಕಗಳಿಂದ ಇವತ್ತೊಂದು ದಿವಸ ಒಂದು ಆಶೆ ಇತ್ತು. ಆಶೆ ಇವತ್ತೊಂದು ದಿವಸ ಈಡೇರಿಸುವಂಥ ಕೆಲಸ ಇವತ್ತೊಂದು ದಿವಸ ನಮ್ಮ ಸರ್ಕಾರ, ಇವತ್ತು ದಿವಸ ನಾನು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಅಂದು ಮತ್ತು ಇಂದು ಇವತ್ತು ಆ ಕೆಲಸವನ್ನು ಮಾಡಿದ್ದೀವಿ. ಇದನ್ನು ಎಲ್ಲರೂ ಕೂಡಿ ಬಹಳ ವೈಭವದಿಂದ, ವಿಜೃಂಭಣೆಯಿಂದ ಈ ಕಾರ್ಯಕ್ರಮವನ್ನು ಆಚರಣೆ ಮಾಡುವಂಥದ್ದು ಮಾಡ್ತೀವಿ.
ಸರ್, ಇಲ್ಲ ನಾಟ್ಯ ಮಂದಿರ ಒಂದು ಇತ್ತಲ್ಲ ಅಲ್ಲಿ ಕಿತ್ತೂರು.
ನಾಟ್ಯ ಮಂದಿರದು ಸ್ವಲ್ಪ ಅಲ್ಲಿ ವಕ್ಫ್ನಲ್ಲಿ ಕೇಸ್ ಇದೆ ಅಂತ, ಅವ್ರು ಇವ್ರಿಗೆ ಅಂತಲ್ಲ, ವಕ್ಫ್ನಲ್ಲಿ ಒಂದು ಕೇಸ್ ಇದೆ ಅಂತ ಹೇಳಿದ್ದಾರೆ. ಅದನ್ನು ನಾನು ಹಮೀದ್ ಮುಷ್ರೀಫ್ ಅವ್ರಿಗೂ ಕೂಡ ಕರೆಸಿದ್ದೇನೆ, ಮಾತಾಡಿದ್ದೀನಿ. ಎಲ್ಲರೂ ಕೂಡ ಇದ್ವಿ, ನಿನ್ನೆನೂ ಕೂಡ ಕರೆಸಿದ್ವಿ. ಕರೆಸಿ ಮಾತನಾಡಿ ನಾನು ಮೆಕ್ಕಳಿಕೆಯವ್ರಿಗೂ ಕೂಡ ಸೂಚನೆ ಕೊಟ್ಟಿದ್ದೀನಿ. ಇವತ್ತು ಅಲ್ಲಿ ಯಾವುದೇ ವಿವಾದ ಬರದ ಹಾಗೆ ಮೊದಲು ಮೂಲ ಮೂಲ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ, ಮೂಲ ಹಿಂದಿದ್ದೆಲ್ಲ ಕೂಡ ಪ್ಲ್ಯಾನ್ ಇದೆ, ಫೋಟೋಸ್ ಇದ್ದಾವೆ. ಆ ಪ್ಲ್ಯಾನ್ ಫೋಟೋಸ್ ಪ್ರಕಾರ ಮೊದಲು ಇವತ್ತು ನಾಟ್ಯ ಮಂದಿರಕ್ಕೆ ಏನು ಜಾಗ ಇತ್ತು ನಾಟ್ಯ ಮಂದಿರ ಕುಳಿತದೆ, ದರ್ಗಾಕ್ಕೆ ಏನು ಜಾಗ ಇತ್ತು ದರ್ಗಾ ಕುಳಿತದೆ. ಒಂದು ಇಂಚು ಒಂದು ಸೆಂಟಿಮೀಟ್ರು ಇವ್ರದ್ದು ಅವ್ರು ತೊಗೊಳ್ಳೋದಿಲ್ಲ, ಅವ್ರದ್ದು ಇವ್ರು ತೊಗೊಳ್ಳೋದಿಲ್ಲ. ಹೀಗಾಗಿ ಅದನ್ನು ಶಾಂತಿಯುತವಾದಂಥ ಇದರಿಂದ ಮತ್ತು ಆ ದರ್ಗಾನೂ ಕೂಡ ಆ ನಾಟ್ಯ ಮಂದಿರಿಗೆ ಐವತ್ತು ಲಕ್ಷ ಹಿಂದೆ ಬಜೆಟ್ನಲ್ಲಿ ಘೋಷಣೆ ಮಾಡಿದ್ದೀವಿ. ಕಾರಣಾಂತರದಿಂದ ಅದು ನಮ್ಮ ಹೆಡ್ಸ್ ಆಫ್ ಅಕೌಂಟ್ಸ್ನಲ್ಲಿ ಬಂದಿರಲಿಲ್ಲ. ನಿನ್ನೆ ಕೂಡ ನಾನು ಕೂಡ ಮತ್ತೆ ಸಚಿವರು ಕೂಡ ಕೂಡ ಮಾತನಾಡಿದ್ದೇನೆ. ಈಗ ಅದನ್ನು ರಿಪ್ರೆಸೆಂಟೇಷನ್ ಇದರಲ್ಲಿ ಕೂಡ ಅದನ್ನು ತೆಗೆದುಕೊಂಡು ಇವತ್ತು ಐವತ್ತು ಲಕ್ಷವನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಇನ್ನೂ ಒಂದು ಐವತ್ತು ಲಕ್ಷ ಜಾಸ್ತಿ ಬೇಕಾಗ್ತದೆ. ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದನ್ನು ಮಾಡಿದರೆ ಸೂಕ್ತ ಆಗ್ತದೆ ಅಂತ ನನ್ನ ಭಾವನೆ ಇದೆ. ಆ ಪ್ರಕಾರವಾಗಿ ಒಂದು ಸುಂದರವಾಗಿ ವಿಶಿಷ್ಟ ಒಂದು ಇದ್ರ ಸ್ಟೈಲ್ನಲ್ಲಿ, ಅದು ಸುಮ್ಮನೆ ಕಾಂಪ್ಲೆಕ್ಸ್ ಥರ ಕಟ್ಟುವಂಥದ್ದು ಆಗಬಾರ್ದು. ಅದು ನಾಟ್ಯ ಮಂದಿರ ನಾಟ್ಯ ಮಂದಿರ ಥರನೇ ಇರಬೇಕು ಅದು. ಆ ರೀತಿಲಿ ಒಂದು ದಿವಸ ಒಂದು ಆರ್ಕಿಟೆಕ್ಚರ್ ಇದರಿಂದ ಅದನ್ನು ಕೂಡ ಮಾಡಿಸಿಕೊಡುವಂಥದ್ದನ್ನು ಇವತ್ತು ಮಾಡ್ತೀವಿ. ಅದು ಕೂಡ ಬಗೆಹರಿತದೆ. ಆದರೆ ಈಗ ಅದನ್ನು ಸೇರಿಸುವಂಥದ್ದಲ್ಲ, ಯಾಕಂದ್ರೆ ಅದೆಲ್ಲ ವಿವಾದ ಬಗೆಹರಿಸಿ ಇದು ಮಾಡಿಸಿ ಎಲ್ಲ ಇದು ಮಾಡ್ಕೊಂಡು ಮಾಡಬೇಕಾಗ್ತದೆ. ಯಾರ್ದು ಯಾರ್ದು ಕೂಡ ಇದರಲ್ಲಿ ಪರ ವಿರೋಧ ಏನಿಲ್ಲ. ಅವರು ಕೂಡ ಸಂತೋಷದಿಂದ ಹೋಗ್ತಾರೆ, ಇವರು ಕೂಡ ಸಂತೋಷದಿಂದ ಹೋಗ್ತಾರೆ. ಆ ರೀತಿಯಲ್ಲಿ ಯಥಾಸ್ಥಿತಿ ಏನಿತ್ತು ಅದನ್ನು ಮಾಡುವಂಥದ್ದು ಕೆಲಸ ಆಗ್ತದೆ.
ಈಗ ಜಿಲ್ಲೆ ಸೂಫಿ ಸಂತರ ನಾಡು ಅನ್ನುವಂಥ, ಬಿಜಾಪುರ ಜಿಲ್ಲೆ ಸೂಫಿ ಸಂತರ ನಾಡು ಅನ್ನುವಂಥ ಖ್ಯಾತಿ ಎಲ್ಲ ವ್ಯಕ್ತಿ ಎಲ್ಲ ಇಲ್ಲಿ ಭಾವಗೀತೆ ಇರುವಂಥದ್ದು.
ಏನ್ರಿ?
ಇಲ್ಲಿ ಹಾಶಿಮ್ ದರ್ಗಾರು ಇದ್ದಾರೆ, ಖಾಜಾಮಿನ್ ದರ್ಗಾರು ಇದ್ದಾರೆ. ಅವ್ರದ್ದು ಇಲ್ಲಿ ಹೆಚ್ಚು ಕೊಡುಗೆ ಐತಿ.
ಹಾಂ,
ಅಂದ್ರೆ ಅವ್ರ ಹೆಸರಿಗೆ ಜಿಲ್ಲೆಯಲ್ಲಿ ಇಂದು ಯಾವುದೂ ಅವ್ರ ಏನು ನಾಮಕರಣ ಆಗಿಲ್ಲ, ಏನೂ ಆಗಿಲ್ಲ.
ನಿಶ್ಚಿತವಾಗಿಯೂ ಕೂಡ ಅದನ್ನು ಕೂಡ ಅದನ್ನು ಕೂಡ ಮಾಡೋಣಂತೆ. ಇವತ್ತು ಆಸಿಫ್ ದರ್ಗಾ ಇರ್ಬೋದು, ಆದಿಲ್ ಶಾಹಿ ಇರ್ಬೋದು, ಅದಿಲ್ಲ ಬಿಡಿ, ಅದು ಅದು ಸರ್ಕಲ್ ಅಪ್ರೂವಲ್ ಬಿಡಿ. ಸರ್ಕಲ್ ದೊಡ್ಡ ಮಾತಲ್ಲ, ದೊಡ್ಡ ಕಲ್ಲು ತುಳುಸಾಗಲೇ ಆಗಿದೆ. ಘೋಷಣೆ ಅಲ್ಲಿ ಒಂದು ಆರ್ಚ್ ಮಾಡೋಕ್ಕೆ ಇದು ಮಾಡಿದ್ದಾರೆ. ಆದಿಲ್ ಶಾ ಇದು ಆದಿಲ್ ಶಾಹಿ ಹೆಸರಿನಿಂದ ವಿಶೇಷವಾಗಿ ಏನ್ರಿ ಪ್ರಥಮ ಹೆಜ್ಜೆ ಅದನ್ನು ಆದಿಲ್ ಶಾ ಹೆಸರಿಂದ ಅವ್ರದ್ದು ಕೂಡ ಗೌರವಿಸುವಂಥ ಕೆಲಸ ಮಾಡ್ತೀವಿ, ನಿಶ್ಚಿತವಾಗಿ ಮಾಡ್ತೀವಿ. ಕರ್ತವ್ಯ ಇದೆ ನಮ್ಮದು.
ಸರ್, ಮೂರ್ತಿ ಉದ್ದ ಎಷ್ಟು, ಅಮೌಂಟ್ ಎಷ್ಟು?
ಅವರಲ್ಲಿ ಬರಂಗಿಲ್ಲ ಯಾಕ್ರಿ?
ಚೆನ್ನಮ್ಮನ ಮೂರ್ತಿ ಇದಾವ, ಅದು ಎಷ್ಟು ಕೋಟಿ ಅಲ್ಲಿ?
ಹಾಂ, ಇಪ್ಪತ್ತೆರಡು ಫೂಟು.
ಸರ್, ಈಗ ಮೊನ್ನೆ ನಾಲ್ಕನೇ ತಾರೀಕು ಮಾಡ್ತೀವಿ ಅಂತ.
ಮಹಾತ್ಮ ಗಾಂಧೀಜಿಯವ್ರದ್ದು ಉಳಿದಿದೆ, ಬಸವೇಶ್ವರ ದೊಡ್ಡದಾಗಿದೆ. ಆಮೇಲೆ ಅಂಬೇಡ್ಕರ್ದು ಕೂಡ ನಾನೇ ನನ್ನ ನೀರಾವರಿ ಇಲಾಖೆಯಿಂದ S C P T S ಪಿಲಿ ಹಣ ಕೊಟ್ಟು ಅದನ್ನು ಸರ್ಕಲ್ಲು ಮತ್ತು ಮೂರ್ತಿ ಮಾಡಿಸಿ ಭವ್ಯವಾದಂಥ ಮೂರ್ತಿಯಾಗಿದೆ. ಭಾಳ ಚಿಕ್ಕದಾಗಿತ್ತು. ಮಹಾತ್ಮ ಗಾಂಧೀಜಿಯವರ ಸರ್ಕಲ್ ಮೂರ್ತಿ ಭಾಳ ಚಿಕ್ಕದಿದೆ, ಸರ್ಕಲ್ ಇದು ಇದೆ. ಅದನ್ನು ನಾ ಹಿಂದೆನೇ ಮಾಡಕ್ಕೆ ಹೊರಟಿದ್ದೆ, ಆದರೆ ಅದನ್ನು ರೋಡ್ ಒಂದು ಇದು ಮಾಡ್ತೀವಿ ಅಂತ ಹೇಳಿ ಏನೋ ಫ್ಲೈಓವರ್ ಮಾಡ್ತೀವಿ ಅಂತ ಅಂದಮೇಲೆ ಅದನ್ನು ತೆಗೆದು ತೋರಿಸಿದ್ವಿ. ಇಲ್ಲಿಕನಾದ್ರೂ ಕೂಡ ಆ ಮಹಾತ್ಮ ಗಾಂಧೀಜಿಯವ್ರದ್ದೊಂದು ಕೂಡ ಭವ್ಯವಾದಂಥ ಸ್ಟ್ಯಾಚ್ಯೂ ನಾವು ನೋಡಿ, ಇಷ್ಟೇ ಚಿಕ್ಕದಂಥ ಸ್ಟ್ಯಾಚ್ಯೂ ಅದ ಏನ್ರಿ, ಅದನ್ನು ಕೂಡ ಸರ್ಕಲ್ಲು ಸ್ಟ್ಯಾಚ್ಯೂ ಮಾಡ್ತೀವಿ. ಆದರೆ ಯಾಕೆ ಆ ಕೆಲಸ ನಿಂತಿದೆ ಅಂದರೆ ಬಹುಶಃ ಈ ಒಂದು ಫ್ಲೈಓವರ್ ಸಲುವಾಗಿ ಹಿಂದೆ ಪಿ ಡಬ್ಲ್ಯೂ ಅವರು ಆ ಫ್ಲೈಓವರ್ ಪ್ರಸ್ತಾಪ ಮಾಡಿದ್ದೀರಿ, ಹೀಗಾಗಿ ಒಂದು ಸ್ವಲ್ಪ ಆ ಫ್ಲೈಓವರ್ ನೋಡ್ಕೊಂಡು ಆಮೇಲೆ ನಿರ್ಧಾರ ಮಾಡ್ತೀವಿ ಅಂತ ಹೇಳಿದ್ರು. ಆ ಪ್ರಕಾರವಾಗಿ ನಿಲ್ಲಿಸಿದ್ವಿ. ಆದಿಲ್ ಶಾಹಿ ಅವ್ರಿಗೂ ಕೂಡ ಗೌರವಿಸುವಂಥದ್ದು, ನಮ್ಮ ಆದಿಲ್ ಶಾಹಿ ಅವರ ಒಂದು ಗೌರವಿಸುವಂಥ ಕೆಲಸನೂ ಕೂಡ ಒಂದು ಸ್ಮಾರಕವನ್ನು ಅವರ ಹೆಸರಲ್ಲೇ ನಾವು ಮಾಡುವ. ಈಗಾಗಲೇ ಸ್ಮಾರಕ ಇದಾವೆ, ಗೋಲ್ಗುಂಬಜ್ ಇದೆಲ್ಲರೂ ಕೂಡ ಅವ್ರ ಹೆಸರಲ್ಲೇ ಇದಾವೆ, ಅವ್ರು ಮಾಡಿದಂಥದ್ದೇ, ಅವರೇ ಮಾಡಿದಂಥದ್ದೇ. ಆದ್ರೆ ನಾವು ಗೌರವಿಸುವಂಥದ್ದು ಕೂಡ ಆಗಬೇಕು, ಆ ಕೆಲಸವನ್ನು ಕೂಡ ಮಾಡ್ತೇವೆ.
ಸರ್, ಈಗ ಮೂರ್ತಿ ಅನಾವರಣ ಜನವರಿ ನಾಲ್ಕಕ್ಕೆ ಮಾಡ್ತೀವಿ ಅಂತೇಳಿ ಆ, ಮೊನ್ನೆ ಪ್ರೆಸ್ ಮೀಟ್ ಮಾಡಿದೆ ಸರ್.
ಬಿಟ್ಬಿಡಿ, ಅದು ಏನೇ ಇಲ್ಲ.
ಅದೇ ಅದೇ ಇದು ಗೊಂದಲ ಏನದಲ್ಲ ಸರ್, ಏನು ಹೆಂಗೆ ಸರ್ ಅದು?
ಅದು ಸಿ ಎಂ ಅವರ ಸಿ ಎಂ ಅವ್ರಿಗೆ ನಾಲ್ಕನೇ ತಾರೀಕಿಗೆ ಮಾಡಬೇಕು ಅಂತೇಳಿ ಘೋಷಣೆ ಪಟ್ಟಿದ್ರು. ಸಿ ಎಂ ಅವರು ಒಂಬತ್ತನೇ ತಾರೀಕು ಕೊಟ್ಟರು. ಸಿ ಎಂ ಅವ್ರ ಡೇಟ್ ಮೇಲೆ ಎಲ್ಲ ಡೇಟ್ಗಳು.
ಈಗ ವಿಮಾನ ನಿಲ್ದಾಣ ಉದ್ಘಾಟನೆ ಅದು ಏನು ಶೀಘ್ರ ಆಗುತ್ತೆ?
ವಿಮಾನ ನಿಲ್ದಾಣ ನಿಮ್ಗೆ ಗೊತ್ತಿದೆ, ಇದು ನಾವು ವಿಮಾನ ನಿಲ್ದಾಣ ಒಂದು ಇಕ್ಕಟ್ಟಿಗೆ ಸಿಕ್ಕೊಂಡ್ಬಿದ್ದಿದ್ವಿ. ಯಾಕಂದರೆ ನಾವು ವಯಲೇಷನ್ ಕ್ಯಾಟಗರಿಯಲ್ಲಿ ಎನ್ವಿರಾನ್ಮೆಂಟಲ್ ಒಂದು ಸ್ಕ್ಲಾ ವಯಲೇಷನ್ ಕ್ಯಾಟಗರಿಯಲ್ಲಿ ಸಿಕ್ಕೊಂಡ್ಬಿದ್ದಿದ್ವಿ. ಸಿಕ್ಕೊಂಡು ಬಿದ್ದ ಮೇಲೆ ಅದು ಸುಪ್ರೀಂ ಕೋರ್ಟಿಗೆ ಒಬ್ಬರು ಪಿ ಐ ಎಲ್ ಅನ್ನು ಸುಮಾರು ನೂರಾರು ಕೇಸ್ಗಳನ್ನ ಒಬ್ಬರು ಇಂಡಿವಿಜುವಲ್ ಪಿ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನನ್ನು ಹಾಕಿದ್ರು ಗ್ರೀನ್ ಬೆಂಚ್ ಮುಂದೆ. ಅದು ಆದೇಶ ನಮ್ಮ ವಿರೋಧವಾಯಿತು ಸುಪ್ರೀಂ ಕೋರ್ಟ್ನಲ್ಲಿ, ನಮ್ಮ ವಿರುದ್ಧ ಅಂದರೆ ನಮ್ಮಲ್ಲಿ ಎಲ್ಲ ಇದರ ವಿರೋಧ ಆಯಿತು. ನಾನು ಮುತುವರ್ಜಿ ವಹಿಸಿ ಇವತ್ತು ಕಪಿಲ್ ಸಿಬ್ಬಲ್ ಅವ್ರಿಗೆ ಅದನ್ನು ಎಂಗೇಜ್ ಮಾಡಿ ಎಂಗೇಜ್ ಮಾಡಿ ಡಿಸ್ಟಿಂಕ್ಷನ್ ಮಾಡಬೇಕು ನಾವು ಗೌರ್ಮೆಂಟ್ ಪ್ರಾಜೆಕ್ಟ್ಸು ಮತ್ತು ಪ್ರೈವೇಟ್ ಪ್ರಾಜೆಕ್ಟ್ಸು ಅಂತೇಳಿ. ಅನೇಕ ಬಿಲ್ಡಿಂಗ್ಸ್ ಗಿಲ್ಡಿಂಗ್ಸ್ ಎಲ್ಲ ಇದ್ದಾವೆ. ಅದು ಮಾಡೋ ಮೂಲಕ ಕಪಿಲ್ ಸಿಬ್ಬಲ್ ಅವ್ರನ್ನ ಎಂಗೇಜ್ ಮಾಡಿ ಇವತ್ತು ಒಂದು ಆದೇಶ ಆಗಿದೆ. ಅವರು ಎಕ್ಸ್ಪ್ರೆಸ್ ಮಾಡಿದ್ದಾರೆ, ಒಂದು ಎಸ್ ಒ ಪಿ ಮಾಡಬೇಕು, ಇದು ಮಾಡಬೇಕು, ಈ ಥರ ಅದು ಆಗಬಾರ್ದು ಅಂತಾರೆ. ಮತ್ತು ಅದನ್ನು ಲಾರ್ಜರ್ ಬೆಂಚ್ಗೂ ರೆಫರ್ ಮಾಡಿದ್ದಾರೆ. ಹೀಗಾಗಿ ನಾವು ನಮಗೊಂದು ಸಂದರ್ಭದಲ್ಲಿ ಇಷ್ಟು ಇಕ್ಕಟ್ಟಿತ್ತಂದರೆ ಆದೇಶ ವಿರುದ್ಧ ಆದಮೇಲೆ ರಿವ್ಯೂ ಕೇವಲ ಅದು I think ನನ್ನ ಪ್ರಕಾರ ಅದು ಒಳಗಡೆ ಚೇಂಬರ್ನಲ್ಲೇ ಆಗ್ತದೆ, ಚಾನ್ಸಸ್ are very less ಅಂತ ಹೇಳಿದ್ರು. ಆದರೂ ಕೂಡ ಒಂದು ಧೈರ್ಯ ಮಾಡಿ ಇವತ್ತು ದಿವಸ ನಾವು ಕಪಿಲ್ ಸಿಬ್ಬಲ್ ಅವ್ರ ನೇಮಕ ಮಾಡಿ ಇವತ್ತು ದಿವಸ ನಾವು ಹ್ಯಾಂಡಲ್ ಮಾಡಿದ್ರಿಂದ ಈಗ ನಾವು ಒಂದು ಸ್ವಲ್ಪ ನಿರಾಳ ಆಗಿದ್ದೀವಿ. ಹಿಂದಿನ ಸ್ವಲ್ಪ ದಿವಸ ನಿನ್ನೆ ಒಂದು ಡ್ರಾಫ್ಟನ್ನು ಕೂಡ ನಮ್ಮ ಅಡ್ವೊಕೇಟ್ ನಿಶಾಂತ್ ಪಾಟೀಲ್ ಅವರು ಯತ್ನಾಳ್ನ ಯಾರು ಕಂಟ್ರೋಲ್ ಮಾಡ್ತಾರೆ. ಮುಂಜಾನೆ ನಾನೇ ಹೇಳಿದ್ದೀನಲ್ಲ, ಮುಂಜಾನೆ ಒಮ್ಮೆ, ಮಧ್ಯಾಹ್ನ ಒಮ್ಮೆ, ಸಾಯಂಕಾಲ ಒಮ್ಮೆ, ರಾತ್ರಿ ಒಮ್ಮೆ ನೀವೆಲ್ಲ ನೀವೇ ಪುಟ ಕೊಡೋರು, ಮೈಕ್ ಹೋಗಿ ಇಟ್ಕೊಂಡು ಕುಂಡಿರ್ತೀವಿ ಬಿಡಿ. ಅದಲ್ಲ ಸುಮ್ಮನೆ ಹಂಗೆಲ್ಲ ನನ್ನ ಮೇಲೆ ಹಗುರವಾಗಿ ಪಿ ಪಿ ಬಿ ನಾನು ಹೇಳ್ತೇನೆ, ಇಂಥ ನನ್ನ ಮೇಲೆ ಹಗುರವಾಗಿ ಮಾತಾಡಿದ್ರೆ ನಾನು ಟಾಲರೇಟ್ ಮಾಡೋದಿಲ್ಲ. ಒಂದು ಬಾ ಸ್ಪಷ್ಟವಾಗಿ ಹೇಳ್ತೀನಿ, ನನಗೆ ಅದಕ್ಕೆ ಸಂಬಂಧ ಇಲ್ಲ. ಅವರು ಹೋಗಿ ಯತ್ನಾಳ್ ಅವ್ರು ಎಲ್ಲರಿಗೂ ಬೈತಾರೆ, ನನಗೂ ಬೈದಿದ್ರಲ್ಲ ಮೊನ್ನೆ, ನನಗೂ ಬೈದಿರಲ್ಲ, ನಾನು ಬಿಡ್ಬೇಕಂತ ಅವೆಲ್ಲ ಅವ್ರದ್ದು ಇವ್ರದ್ದು ನಡೆಯಲ್ಲ, ಅವ್ರಿಗೂ ನಡೆಯಲ್ಲ, ನಾ ಯಾರಿಗೂ ಕೇಳಲ್ಲ. ನಾನು ಫುಡ್ ಪಾರ್ಕ್ದಾಗ ನನಗೆ ಏನು ಹೇಳೋದಲ್ಲ, ನಾವು ಒಂದು ಏಳೆಂಟು ಇಂಡಸ್ಟ್ರೀಸ್ನು ಪೈಪ್ಲೈನ್ ಇಟ್ಟಿದ್ದೀವಿ ಈಗ. ಯಾಕಂದ್ರೆ ಇಂಡಸ್ಟ್ರೀಸ್ ಅಂತ ಟಕ್ ಜೆರಾಕ್ಸ್ ಮಷಿನ್ ಅಲ್ಲ, ಟೇಕ್ಸ್ ಟೈಮ್, ಕ್ಲಿಯರೆನ್ಸಸ್ ಎಲ್ಲ ಕೂಡ. ಒಂದು ಐದಾರು ಇಂಡಸ್ಟ್ರೀಸು, ಅದರಲ್ಲಿ ಒಂದು ಫುಡ್ ಇಂಡಸ್ಟ್ರಿನೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಬರ್ತಾ ಇದೆ. ವಿಶೇಷವಾಗಿ ಪಲ್ಸಸ್, ತೊಗರಿ ಗಿಗ್ರಿ ಇದ್ರ ಮೇಲೆ ಬರ್ತಾ ಬರ್ತಾ ಇದೆ. ಒಂದು ವರ್ಲ್ಡ್ ಟಾಪ್ ಒನ್ ಇವತ್ತೊಂದು ಇಂಡಸ್ಟ್ರಿ ಕೂಡ ಇಲ್ಲಿ ಬರ್ತಾ ಇದೆ. ಈಗ ಆ ಫುಡ್ ಪಾರ್ಕು, ವೈನ್ ಪಾರ್ಕು, ಮೈಸೂರು ನಮ್ಮ ನಮ್ಮ ಮೈಸೂರು ಸ್ಯಾಂಡಲ್ ಸೋಪನ್ನು ಕೂಡ ಮಾಡುವಂಥದ್ದು ಈ ಎಲ್ಲ ಪೈಪ್ ಲೈನ್ ಇದ್ದಾವೆ. ಟೇಕ್ಸ್ ಲಿಟಲ್ ರಿಯಲೈಸೇಷನ್ಗೆ ಟೈಮ್ ತಗೋತದೆ, it not become immediately ಅಂತೇಳಿ. ನೆಕ್ಸ್ಟ್ ಸಿಕ್ಸ್ ಮಂತ್ಸ್ ಒನ್ ಇಯರ್ನಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಒಂದು ಐದಾರು ಇಂಡಸ್ಟ್ರೀಸ್ ಕೂಡ ಇವತ್ತು ದಿವಸ ಬರ್ತದೆ.
ಅಧಿವೇಶನದಲ್ಲಿ ತಾವು ಒಂದು ಪ್ರಸ್ತಾಪ ಮಾಡಿದ್ರೆ ಅವತ್ತೇ ಬಿಜಾಪುರ್, ಬೆಳಗಾವಿ ಮತ್ತೆ ಧಾರವಾಡ ಈ ಕಾರಿಡಾರ್ ಬಗ್ಗೆನೂ ಅದೇ ಪ್ರಸ್ತಾಪ ಮಾಡಿದ್ರು.
ಡಿಫೆನ್ಸ್ ಡಿಫೆನ್ಸ್ ಅದು ಡಿಫೆನ್ಸ್ ಕಾರಿಡಾರ್ಗೆ. ಯಾಕಂದ್ರೆ ಕರ್ನಾಟಕ ರಾಜ್ಯ ದೇಶದ ಅರವತ್ತೈದು percent contribution, sixty five percent contribution aerospace ಮತ್ತು ಡಿಫೆನ್ಸ್ನಲ್ಲಿ ಕರ್ನಾಟಕ ರಾಜ್ಯ ಹೊಂದಿದೆ. ಹೀಗಾಗಿ ಇವತ್ತು ನಾವು ವಿಶೇಷವಾಗಿ ಅವರು ಬೆಂಗಳೂರು ಸುತ್ತಮುತ್ತ ಮತ್ತು ನಮಗೆ ಈಗ ಏನಾಗಿದೆ, ಅರವಿಂದ್ ಬೆಳ್ಳಿಗಿರಿ ಅವರು ಏಕರ್ಸ್, ಅರವಿಂದ್ ಬೆಳ್ಳಿಗಿರಿ ಅವರು ಪ್ರೈವೇಟ್ ಡಿಸಿಷನ್ ಮಾಡಿದ್ದಾರೆ. ಫೋರ್ ಹಂಡ್ರೆಡ್ ಏಕರ್ಸ್ ಪಾರ್ಕು, ಅವರೆಲ್ಲ ಏರ್ ಬಸ್ಸು, ಬೋಯಿಂಗು ಎಲ್ಲರಿಗೂ ಕೂಡ ಒಂದು ಸಹ ಪಾರ್ಟ್ಸ್ ಸಪ್ಲೈ ಮಾಡ್ತಾರೆ. ಆ ಇಕೋ ಸಿಸ್ಟಮ್ ಇವತ್ತು ದಿವಸ ಬೆಳಗಾವಿಗೂ ಬಂದಿದೆ. ಹಾಗಾಗಿ ನಾನು ಮೊನ್ನೆ ಆ, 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 ಕೇಂದ್ರ ರಕ್ಷಣಾ ಸಚಿವರು ರಾಜನಾಥ್ ಸಿಂಗ್ ಅವರು ಭೇಟಿಯಾದಾಗ ನಾವು ಮುಖ್ಯಮಂತ್ರಿಗಳೆಲ್ಲ ಭೇಟಿ ಮಾಡಿ ಮತ್ತು ಸಪ್ರೇಟಾಗಿ ನಾನು ಭೇಟಿಯಾಗಿದ್ದಾಗ ಎರಡು ಮೂರು ಬಾರಿ ಮತ್ತು ನಮ್ಮ ಜಾಗತಿಕ ಬಂಡವಾಳ ಹೂಡಿಕೆದಾರ ಸಮಾವೇಶದಾಗ ಬಂದಾಗ ಕೂಡ ನಾವು ವಿನಂತಿ ಮಾಡ್ಕೊಂಡಿದ್ದೀವಿ. ಎರಡು ಪ್ರಪೋಸಲ್ ಕೊಟ್ಟಿದ್ದೀವಿ. ಒಂದು ಬೆಂಗಳೂರು ರೂರಲ್, ಚಿಕ್ಕಬಳ್ಳಾಪುರ, ಕೋಲಾರ ಆ ಕಡೆ ಒಂದು ಒಂದು ಲೆಂತು, ಈ ಕಡೆ ಒಂದು ಬೆಳಗಾವ್, ಧಾರವಾಡ, ಹುಬ್ಬಳ್ಳಿ, ಬೆಳಗಾವ್, ಬಿಜಾಪುರ ಈ ಬೆಲ್ಟ್ ಏರೋಸ್ಪೇಸ್ ಅಂಡ್ ಡಿಫೆನ್ಸ್ಗೆ ಕಾರಿಡಾರ್ ಅಂತೇಳಿ ಕೇಂದ್ರ ಸರ್ಕಾರ ಅನೌನ್ಸ್ ಮಾಡಬೇಕು. ಅದಕ್ಕೆ ನಾವು ಒತ್ತಾಯ ಮಾಡಿದ್ದೀವಿ, ಅದನ್ನು ಫಾಲೋ ಅಪ್ ಮಾಡ್ತಾ ಇದ್ದೀವಿ. ನಾನು ಕೇಂದ್ರ ಸಚಿವರಾದಂಥ ನಮ್ಮ ಪ್ರಹ್ಲಾದ್ ಜೋಶಿ ಅವ್ರಿಗೂ ಕೂಡ ವಿನಂತಿ ಮಾಡಿದ್ದೀನಿ, ಅವರು ಕೂಡ ಪ್ರಯತ್ನವನ್ನು ಮಾಡ್ತಿ ಮಾಡ್ತಾ ಇದ್ದಾರೆ. ಒಟ್ಟಾರೆ ಅದನ್ನೊಂದು ಡಿಫೆನ್ಸ್ ಕಾರಿಡಾರ್ ಆಗಬೇಕು ಅಂತೇಳಿ ನಮ್ಮ ಆಶೆ ಇದೆ.
ಸರ್, ಬಿಜಾಪುರದಲ್ಲಿ ಬಿಸಿಲಿದ್ದಾಗ ಆಫೀಸ್ ಟೈಮ್ ಕಡಿಮೆ ಮಾಡ್ತೀರಿ. ಈಗ ಸಿಕ್ಕಾಪಟ್ಟೆ ಚಳಿ ಐತಿ, ಸ್ಕೂಲ್ ಟೈಮ್ ಸ್ವಲ್ಪ ಎಕ್ಸ್ಟೆಂಡ್ ಮಾಡಬೇಕು ಅಂತೇಳಿ ಬೇಡಿಕೆ ಇದೆ ಸರ್. ಯಾಕಂತಂದರೆ
ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಗಳು ಮತ್ತು
ಒಂದು ಅಡ್ವೈಸರಿ ಇಶ್ಯೂ ಮಾಡ್ತೇವೆ.
ಮಾಡ್ತಾರೆ.
ಭಾಳ ಥಂಡಿದೆ ಸರ್.
ಅಂದರೆ ಸ್ವಲ್ಪ ಟೈಮು
ಸ್ಕೂಲ್, ಸರ್ಕಾರಿ ಶಾಲೆಗಳಿಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಆಗ್ತದೆ ಸರ್. ಪ್ರೈವೇಟ್ ಶಾಲೆಗಳಿಗೆ ಒಂದು ಅಡ್ವೈಸರಿ ಇಶ್ಯೂ ಮಾಡಿ.
ಸರ್, ಒಂದು ಎಲ್ ಕೆ ಜಿ ಹುಡುಗರು ಸರ್.
ಮಾಡಿ ಹತ್ತು ಗಂಟೆಗೆ ಸ್ಟಾರ್ಟ್ ಮಾಡ್ತಾರೆ. Okay, valid point, merit point ಮಾಡ್ತೀರಲ್ಲ, ಸ್ಕೂಲ್ ಇದು ಮಾಡ್ತಾರೆ ಮಾಡ್ಸಿ. ಎನಿಥಿಂಗ್ ಉದಾಹರಣೆಗಾಗಿ ಈ ನಿಮಗೆ ಡಿಸ್ಟ್ರಿಕ್ಟ್ ಟು ಅಡ್ಮಿನಿಸ್ಟ್ರೇಟಿವ್ ಕಾಂಪ್ಲೆಕ್ಸು ಎರಡು ಮೂರು ಬಾರಿ ಈಗ ಭೂಮಿ ಪೂಜೆ ಆಗಿದೆ. ಭೂಮಿ ಪೂಜೆ ಬೇಡ, ಈಗ ಆ ಕೆಲಸಕ್ಕೆ ಚಾಲನೆ ಕೊಡುವಂಥದ್ದು, ಕೆಲಸ ಪ್ರಾರಂಭ ಮಾಡುವಂಥದ್ದನ್ನು ಕೂಡ ಇಲ್ಲೇ ಇವತ್ತು ಮಾಡೋ ಜೊತೆಗೆ ಇನ್ನು ಅನೇಕ ಕಾರ್ಯಕ್ರಮಗಳನ್ನ ಹೊಂದಾಣಿಕೆಯನ್ನು ಮಾಡ್ತಾ ಇದ್ದೀವಿ. ಎಲ್ಲ ಕಾರ್ಯಕ್ರಮ ಕೂಡಿಸಿ ಎಲ್ಲ ಸಚ ಶಾಸಕರ ಜೊತೆಗೆ ಇನ್ನೋರ್ವ ಸಚಿವರು ಶಿವಾನಂದ ಪಾಟೀಲ್ ಕೂಡ, ಎಲ್ಲ ಶಾಸಕರು ಕೂಡ ಕೂತು ಸಹ ಜಿಲ್ಲಾಧಿಕಾರಿಗಳು, ಸಿ ಅವರು ಕೋಆರ್ಡಿನೇಟ್ ಮಾಡ್ತಾರೆ. ಅವ್ರು ಕೂಡ ತಿಳ್ಕೊಂಡು ಅವರದ್ದು ಏನಾದ್ರು ಮತಕ್ಷೇತ್ರದ ಮಹತ್ವವಾದ ಕಾರ್ಯಕ್ರಮ ಇದ್ದರೆ ಅವ್ರಿಗೆ ಬಯಸಿದ್ರೆ ಇಲ್ಲಿನೇ ಅದನ್ನು ಮಾಡುವಂಥದ್ದು ಕೂಡ ಮಾಡ್ತಾ ಇದ್ದೀವಿ. ಸುದೀರ್ಘವಾದಂಥ ಟಿ ಪಿಯನ್ನು ಇವತ್ತು ದಿವಸ ನಿಮಗೆ ಅವರು ಯಾವ ಯಾವ ಸಮಯ ಮತ್ತು ಹೇಗೆ ಹೇಗೆ ಅನ್ನೋದನ್ನು ನಿಮಗೆ ತಿಳಿಸ್ತೀವಿ. ಅದು ಮುಖ್ಯಮಂತ್ರಿಗಳಿಗೆ ಕಾರ್ಯಾಲಯಕ್ಕೆ ನಾವು ಕಳಿಸಿ ಬೆಳಗ್ಗೆನೂ ಕೂಡ ಮಾತನಾಡಿದ್ದೀನಿ. ಆ ಕಳಿಸಿ ಅದನ್ನು ನಾವು ಸಂಪೂರ್ಣ ಅಪ್ರೂವ್ ತೊಗೊಂಡ್ಮೇಲೆ ಒಂದೆರಡು ದಿನಗಳಲ್ಲಿ ಒಂದು ದಿವಸ ನಿಮಗೆ ತಿಳಿಸ್ತೀವಿ. ಒಟ್ಟಾರೆ ಇದು ನಮ್ಮ ವಿಜಯಪುರ ಜಿಲ್ಲೆಯ ಜನರಿಗೆ ಒಂದು ಹೆಮ್ಮೆ. ಯಾಕಂದ್ರೆ ವೀರಾಣಿ ಕಿತ್ತೂರು ಚೆನ್ನಮ್ಮ ಅವ್ರ ಮೂರ್ತಿ ಆಯಿತು, ಪ್ರತಿಷ್ಠಾಪನೆ ಆಗ್ತದೆ, ಕೇಂದ್ರ ಬಸ್ ನಿಲ್ದಾಣಕ್ಕೆ ಹೆಸರಿರುವಂಥದ್ದಾಯಿತು. ಇವತ್ತು ನಮ್ಮ ವಿಜಯಪುರ ಏರ್ಪೋರ್ಟ್ಗೆ ತಮ್ಗೆ ಗೊತ್ತಿದೆ, ಅದು ಬಸವ ಜನ್ಮಭೂಮಿ ಇದು, ಬಸವಣ್ಣನವ್ರಿಗೆ ಅಣ್ಣ ಬಸವಣ್ಣವ್ರಿಗೆ ಜನ್ಮ ನೀಡಿದಂಥ ಜಿಲ್ಲೆ ಇದು. ಅದಕ್ಕೆ ನಾವು ಈಗಾಗಲೇ ನನ್ನ ಇಲಾಖೆಯಲ್ಲಿ ಬರೋದ್ರಿಂದ ನಾನು ಅದನ್ನು ಕೇಂದ್ರಕ್ಕೆ ಬಸವ ಶ್ರೀ ಬಸವೇಶ್ವರ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತೇಳಿ ಒಂದು ದಿವಸ ಘೋಷಣೆಯನ್ನು ಮಾಡಿದ್ದೀವಿ. ಆ ಜೊತೆಗೆ ಈಗಾಗಲೇ ನಾನು ಇನ್ನೊಂದು ಇಲಾಖೆಯ I T ಡಿಯಿಂದ ನಾವು ನಮ್ಮ ರೈಲ್ವೆ ಸ್ಟೇಷನ್ಗೂ ಕೂಡ ಜ್ಞಾನಯೋಗಿ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಹೆಸರನ್ನು ಕೂಡ ಇದು ಮಾಡುವಂಥದ್ದು ಕೂಡ ಮಾಡಿದ್ದೀವಿ. ಹೀಗಾಗಿ ಎಲ್ಲ ಒಂದು ಸಮಾಗಮ ಆಗುತ್ತೆ. ಈ ಎಲ್ಲ ಒಂದನ್ನ ಮಹಾಪುರುಷರ, ನಮ್ಮ ನಾಡಿನ ಶ್ರೇಷ್ಠ ಒಂದು ಮಹಾಪುರುಷರ ಕೊಡುಗೆಯನ್ನು ಸ್ಮರಿಸುವಂಥದ್ದು ಆಗ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅದಕ್ಕೆ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ಇವತ್ತು ನಾವು ಇಲ್ಲಿ ಕರೆದಿದ್ದೀವಿ. ತಾವೆಲ್ಲರೂ ಬಂದು ಇವತ್ತು ಈ ಪತ್ರಿಕಾಗೋಷ್ಠಿಗೆ ನಾವು ಇದು ಮಾಡಿ ಇದು ಮಾಡಿದ್ದೀರಿ. ಇದನ್ನು ಒಂದು ಭಾಳ ಒಂದು ವೈಭವದ ಭವ್ಯವಾದಂಥ ಒಂದು ದೊಡ್ಡ ಪ್ರಮಾಣದ ಕಾರ್ಯಕ್ರಮವನ್ನು ಮಾಡಿ ಇವತ್ತು ಅವ್ರಿಗೆ ನಾವು ಕಿತ್ತೂರು ರಾಣಿ ಚೆನ್ನಮ್ಮನವ್ರಿಗೆ ವಿಶೇಷವಾಗಿ ನಮ್ಮ ಆದರವನ್ನು, ಗೌರವವನ್ನು ನಾವು ಸಲ್ಲಿಸುವಂಥ ಕಾರ್ಯಕ್ರಮ ಇವತ್ತು ದಿವಸ ನಾಡಿನ ಮುಖ್ಯಮಂತ್ರಿಗಳು ಬರ್ತಾರೆ, ಅವ್ರ ಜೊತೆಗೆ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಬರ್ತಾರೆ. ಎಲ್ಲರಿಗೂ ಕೂಡ ಮೊನ್ನೆ ಎಲ್ಲ ನಮ್ಮ ಈ ವೀರರಾಣಿ ಕಿತ್ತೂರು ಚೆನ್ನಮ್ಮನ ಸಂಸ್ಥೆಯ ಪದಾಧಿಕಾರಿಗಳು ಎಲ್ಲರೂ ಕೂಡ ಬಂದಿದ್ದರು. ಮುಖ್ಯ ಅಧಿವೇಶನ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿ.